ಸರ್, ಒಂಚೂರು ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ.
ಪತ್ರಿಕೋದ್ಯಮ ಸ್ನೇಹಿತರಿಗೆ ವಂದನೆಗಳು. ಈ ದಿನ ನಾವು ಶ್ರೀ ಶ್ರೀ ಶಿವಶರಣ ಮಾದಾರ ಚೆನ್ನಯ್ಯ ಸೇವಾ ಸಮಿತಿ ಅಂತ ಹೇಳಿ ಚನ್ನಗಿರಿನಲ್ಲಿ ಹೊಸದಾಗಲಿ ಮೊಟ್ಟ ಮೊದಲ ಬಾರಿಗೆ ಶ್ರೀ ಶ್ರೀ ಶಿವಶರಣ ಮಾದಾರ ಚೆನ್ನಯ್ಯ ಸ್ವಾಮಿ ಜಯಂತಿಯನ್ನ ಸೇವಾ ಸಮಿತಿಯನ್ನ ನಾವು ಹುಟ್ಟಾಕೊಂಡಿದ್ವಿ.
ತಿಪ್ಪೇಶ ನಡೀತದೆ.
ಅದಕ್ಕಿಂತ ಮುಂಚೆ ಇಡೀ ರಾಜ್ಯಾದ್ಯಂತ ಇವತ್ತು ಮಾದಾರ ಚೆನ್ನಯ್ಯ ಸೇವಾ ಸಮಿತಿ ಮಾಡಬೇಕು ಅಂತ ಹೇಳಿ ಕೂಡ ಇವತ್ತು ನಮ್ಮ ಮಾದಾರ ಚೆನ್ನ ಚೆನ್ನಯ್ಯ ಸ್ವಾಮೀಜಿಯವರು ಕೂಡ ಆ ಆ ರೀತಿಯಲ್ಲಿ ಪ್ರಯತ್ನ ಪಡ್ತಿದ್ದಾರೆ. ಈ ಶ್ರೀ ಶ್ರೀ ಮಾದಾರ ಚೆನ್ನಯ್ಯ ಸ್ವಾಮಿಯ ಸೇವಾ ಸಮಿತಿಯ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು ಇಲ್ಲಿ ಅನೇಕ ಸಂಘಟನೆಗಳು ನಮ್ಮಲ್ಲಿ ಈಗಾಗಲೇ ಎಲ್ಲ ರೀತಿಯಿಂದನೂ ಕೂಡ ನಮ್ಮ ಸಮಾಜದ ಏಳಿಗೆಗಾಗಿ ಎಲ್ಲವೂ ಶ್ರಮಿಸ್ತಾ ಇದ್ದಾವೆ. ಅದರ ಜೊತೆಗೆ ಇಲ್ಲಿ ಈ ತಾಲೂಕಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾವಂತರಿದ್ದಾರೆ. ಆ ವಿದ್ಯಾವಂತರಿಗೆ ಕೌಶಲ್ಯ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಕೆಲವು ಸೌಲಭ್ಯಗಳನ್ನ ನೀಡುವಂತ ವಿಷಯದಲ್ಲಿ ಅವರಿಗೆ ಮಾರ್ಗದರ್ಶನ ಕೊಡ್ತಕ್ಕಂಥದ್ದನ್ನ ಒಂದು ಮೊದಲೇ ಪ್ರಯೋಗ ಮಾಡಬೇಕಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇವತ್ತೇನಾಗಿದೆ ಅಂದ್ರೆ ಮಾನವ ಸೋರ್ಸಸ್ ಏನಿದೆಯಲ್ಲ ಅದು ನಮ್ಮ ತಾಲೂಕಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿದೆ. ಎಲ್ಲರೂ ಕೂಡ ಪದವಿಯನ್ನು ಪಡ್ಕೊಂಡಿದ್ದಾರೆ, ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡಿದ್ದಾರೆ, ತಾಂತ್ರಿಕ ವಿಷಯದಲ್ಲಿ ಕೂಡ ಹೆಚ್ಚಿನ ವಿದ್ಯಾರ್ಥಿಗಳು ಓದಿ ಮನೆಯಲ್ಲಿದ್ದಾರೆ. ಅಂತರಿಗೆ ಸಾಧ್ಯವಾದಷ್ಟು ಮಟ್ಟಿಗೆ ಉದ್ಯೋಗ ಅಂದ್ರೆ ಈಗ for example S L C pass ಆದ್ಮೇಲೆ ಯಾವ ಉದ್ಯೋಗ ಯಾವ ಕೋರ್ಸ್ ಅನ್ನು ಆಯ್ಕೆ ಮಾಡ್ಕೋಬೇಕು, ಇನ್ನ ಪಿ ಯು ಸಿ ಓದಿದಾದ್ಮೇಲೆ ಅವ್ರು ಯಾವ ಆಯ್ಕೆ ಅಂದ್ರೆ ಕೋರ್ಸ್ಗೆ ಹೋದ್ರೆ ಮುಂದೆ ಉದ್ಯೋಗ ಸಿಗ್ತವೆ ಅನ್ನುವ ವಿಷಯದಲ್ಲಿ ಅವರಿಗೆ ಮಾರ್ಗದರ್ಶನ ಕೊಡತಕ್ಕಂಥದ್ದು. ಹೀಗೆ ಅನೇಕ ವಿಷಯಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಮೊದಲನೇ ಬಾರಿಗೆ ಆ ಒಂದು ಹೆಜ್ಜೆಯನ್ನ ಇಟ್ಟು ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ಒಂದು ಅವೇರ್ನೆಸ್ ಮೂಡಿಸುವಂತ ಒಂದು ಕಾರ್ಯಕ್ರಮವನ್ನ ನಮ್ಮ ಸಮಿತಿಯಿಂದ ಹಾಕೊಳ್ಬೇಕು ಅಂತೇಳಿ ನಮ್ಮೆಲ್ಲ ಸ್ನೇಹಿತ ಮಿತ್ರರು ಹೇಳಿರೋದ್ರಿಂದ ಅದನ್ನ ಪ್ರತಿ ಹಳ್ಳಿಯಲ್ಲೂ ಕೂಡ ಭೇಟಿ ಕೊಡುವಂತ ಒಂದು ಕಾರ್ಯಕ್ರಮವನ್ನ ಹಾಕೊಳ್ತೀವಿ ಅಂತಕ್ಕಂಥ ಒಂದು. ಇನ್ನು ಎರಡನೇ ಅಂಶ ಏನು ಅಂತ ಹೇಳಿದ್ರೆ, ಬಹುಶಃ ನಮ್ಮ ಸಂಘಟನೆಗಳು ಸಾಕಷ್ಟು ಈ ಮೌಢ್ಯತೆ ಮತ್ತು ಸಂಪ್ರದಾಯದ ವಿಷಯದ ಬಗ್ಗೆ ಸಾಕಷ್ಟು ಹೋರಾಟ ಮಾಡ್ಕೊಂತಾನೆ ಬರ್ತಾ ಇದ್ದಾರೆ. ಆದ್ರೂ ಕೂಡ ನಾವು ಸುಧಾರಣೆ ಮಾಡೋಕ್ಕಾಗ್ತಾ ಇಲ್ಲ. ಸಾಧ್ಯವಾದಷ್ಟು ಮಟ್ಟಿಗೆ ಆ ಏನು ಮೌಢ್ಯತೆ ಕಂದಾಚಾರಗಳಿದಾವೋ ಹಳ್ಳಿಗಳಲ್ಲಿ, ಯಾಕಂದ್ರೆ ಬಹುತೇಕ ಊರುಗಳಲ್ಲಿ ಈ ದಲಿತ ಹೆಣ್ಮಕ್ಳಿಗೆ ದೇವರು ಬರ್ತಕ್ಕಂಥದ್ದು, ಬೇರೆ ಇವರಿಗೆ ಬರದೇ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ವಿ. ಯಾಕೆ ನೋಡ್ತಾ ಇದೀವಿ ಅಂತಂದ್ರೆ ನಮ್ಮ ಶಿಕ್ಷಣದ ಕೊರತೆ, ಆಮೇಲೆ ಕೆಲವು ಭಾರಿ ಮೌಢ್ಯತೆಯನ್ನ ಬೇರೂರ್ತಕ್ಕಂಥ ವ್ಯವಸ್ಥೆಗಳು ಇದ್ದಾವೆ. ಸೊ ಇದರ ವಿರುದ್ಧ ಸಾಧ್ಯವಾದಷ್ಟು ವಿರುದ್ಧ ಸಂಘಟನೆಗಳ ಸಹಯೋಗದೊಂದಿಗೆ ಅದನ್ನ ಹೋಗಲಾಡಿಸ್ಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಹಾಕೊಂಡ್ವಿ ಅಂತಕ್ಕಂಥದ್ದು. ಇನ್ನ ಮೂರನೇ ಏನಾಗಿದೆ ಅಂದ್ರೆ, ಬಹುಶಃ ಈ ಮದ್ಯದ ವ್ಯವಸ್ಥೆ ಅಂದ್ರೆ ಮದ್ಯದ ಮದ್ಯಕ್ಕೆ ಅಂದ್ರೆ ಆ ಚಟಕ್ಕೆ ಬಲಿಯಾಗಿ ಅನೇಕ ಯುವಕರು ಇವತ್ತು ಏನಾಗ್ತದಾರೆ ಅಂದ್ರೆ ಸಾಯ್ತಾ ಇದ್ದಾರೆ. ಉದಾಹರಣೆಗೆ ನಾನು ನಾನು ನಲ್ಲೂರಿನಾನು, ಆ ನಲ್ಲೂರಿನಲ್ಲಿ ಸುಮಾರು ಇಪ್ಪತ್ತೈದು ವರ್ಷದ ಒಳಗೇನೆ ಸುಮಾರು ಆರು ಜನದಿಂದ ಏಳು ಜನ ಆ ಕುಡಿತದಿಂದನೇ ಸತ್ತೋಗಿರ್ತಕ್ಕಂಥ ಪ್ರಕರಣಗಳಿದಾವೆ. ಸೊ ಅಲ್ಲಿ ಏನಾಗಿದೆ ಅಂತಂದ್ರೆ ಅಂತ ಊರುಗಳಲ್ಲಿ, ಅಂತ ನಲ್ಲೂರಾಗಿರ್ಬೋದು, ಚನ್ನಗಿರಿ ಆಗಿರ್ಬೋದು, ಎಲ್ಲಾ ಊರಲ್ಲೂ ಕುಡಿತಾರೆ. ಸೊ ಅದ್ರ ಬಗ್ಗೆನೂ ಕೂಡ ಆ ಯುವಕರಿಗೆ ಒಂದೊಂದು ಹತ್ತತ್ತು ಜನ ಆ ಊರಿನ ಒಂದು ಯುವಕರನ್ನ ಸಂಘಟನೆ ಮಾಡ್ಕೊಂಡು ಆ ಸಂಘಟನೆ ಮೂಲಕ ಅಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ಆ ಸ್ಥಳೀಯ ಮಟ್ಟದಲ್ಲಿ ಏನು ಮಾರಾಟ ಮಾಡ್ತಿದಾರೋ ಅಂಥದ್ದನ್ನ ಆ ವಿದ್ಯಾರ್ಥಿಗಳ ಮುಖಾಂತರ ಅಥವಾ ಅಲ್ಲಿನ ಮುಖಂಡರ ಮುಖಾಂತರ ಅದನ್ನ ತೆರವುಗೊಳಿಸಿ ಅದನ್ನ ಮುಕ್ತಗೊಳಿಸ್ಬೇಕು. ಅದನ್ನ ಮದ್ಯಪಾನವನ್ನ ದೂರ ಮಾಡಕ್ಕೆ ಅದೊಂದು ಹೋರಾಟವನ್ನ ಇಟ್ಕೊಂಡಿದ್ದೇವೆ. ಅದರ ಜೊತೆಗೆ ಇವತ್ತು ನಮ್ಮಲ್ಲಿ ಯಾರು ಆರ್ಥಿಕವಾಗಿ ಸ್ಥಿತಿವಂತರಿದ್ದಾರೋ ಸಾಧ್ಯವಾದಷ್ಟು ಮಟ್ಟಿಗೆ ಈ ಸಮಾಜಕ್ಕೆ ಅವರಿಂದ ಏನ್ ಕಾಂಟ್ರಿಬ್ಯೂಷನ್ ಕೊಡಬಹುದು ಅಂತಕ್ಕಂಥದ್ದನ್ನು ಕೂಡ ನೋಡ್ತೀವಿ. ಯಾಕಂತ ಹೇಳಿದ್ರೆ ಇವತ್ತು ಎಷ್ಟೋ ಬಡ ಮಕ್ಕಳು ಇವತ್ತು ಫೀಸ್ ಕಟ್ಟಕ್ಕಾಗದೇ ಇರತಕ್ಕಂಥ ಸನ್ನಿವೇಶನ ಕೂಡ ನೋಡ್ತಾ ಇದ್ವಿ. ಯಾಕಂದ್ರೆ ಮೊದಲೆಲ್ಲ ಒನ್ ಟು ಸೆವೆಂತ್ ಸ್ಕಾಲರ್ಶಿಪ್ಗಳು ಅಂತವೆಲ್ಲ ಕೊಡ್ತಾ ಇದ್ರು. ಆ ಸ್ಕಾಲರ್ಶಿಪ್ ಕೂಡ ಇವತ್ತು ನಿಲ್ಸಿದ್ದಾರೆ ಅಂತಕ್ಕಂಥದ್ದು. ಆ ಒಂದು ಸಂದರ್ಭದಲ್ಲಿ ಆ ಬಡ ಮಕ್ಕಳಿಗೆ ಆ ಏನು ಸಾಧ್ಯ ಅಂದ್ರೆ ಅವ್ರ ಬಟ್ಟೆ ಆಗಿರ್ಬೋದು, ಪುಸ್ತಕ ಆಗಿರ್ಬೋದು, ಈ ಸಮಿತಿಯಿಂದ ಕೈಲಾದಷ್ಟು ಸಹಾಯ ಮಾಡಬೇಕು ಅಂತ ಹೇಳಿ ನಾವು ಅದೊಂದು ಅಂಶವನ್ನ ನಮ್ಮ ಇದರ ಸೇವಾ ಸಮಿತಿಯಲ್ಲಿ ಇಟ್ಕೊಂಡಿದ್ದೇವೆ. ಅದರ ಜೊತೆಗೆ ಇವತ್ತು ಮೊದಲಿಂದನೂ ಕೂಡ ಈ ಸ್ಮಶಾನ ನಮ್ಮಲ್ಲಿ ಎಲ್ಲಾ ಕಾಲೋನಿಗಳಲ್ಲಿ ಸ್ಮಶಾನಗಳು ಒಂದು ಕಡೆ ಇದಾವೆ, ಒಂದು ಕಡೆ ಇಲ್ಲದೆ ಇರತಕ್ಕಂಥದ್ದು. ಇದು ಎಲ್ಲರೂ ಕೂಡ ಸಮಾಜ ಮತ್ತೆ ನಮ್ಮ ಸಮಿತಿ ಎಲ್ಲರೂ ಕೂಡ ಸೇರಿ ಒಟ್ಟೊಟ್ಟಿಗೆ ಸೇರ್ಕೊಂಡು ಅಲ್ಲಿ ಎಲ್ಲ ಹಳ್ಳಿಗಳಲ್ಲಿ, ಅದರಲ್ಲೂ ಕೂಡ ಮಾದಿಗ ಕಾಲೋನಿಗಳಲ್ಲಿ ಒಂದು ಸ್ಮಶಾನವನ್ನ ಕಂಪಲ್ಸರಿಯಾಗಿ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ಬೇಕು. ಯಾಕಂದ್ರೆ ಸಾಕಷ್ಟು ನಾವು ಹೋರಾಟ ಮಾಡಿದ್ವಿ, ಹೋರಾಟದಿಂದ ಏನು ಆಗಲ್ಲ ಅನ್ನೋದು ನಮಗೆ ಗೊತ್ತು. ಆದ್ರೆ ಇವತ್ತು ಜನಸಮೂಹದಿಂದ ಇವತ್ತು ಡಿ ಸಿ ಆಗಿರ್ಬೋದು ಅಥವಾ ತಹಸೀಲ್ದಾರ್ ಆಗಿರ್ಬೋದು ಅಥವಾ ಎಂ ಎಲ್ ಎ ಆಗಿರ್ಬೋದು, ಇವರ ಮುಖೇನ ನಾವು ಆ ಸ್ಮಶಾನವನ್ನ ನಮ್ಮ ಕಾಲೋನಿಗಳಿಗೆ ಕೊಡುವಂತ ವ್ಯವಸ್ಥೆಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ನಮ್ಮ ಸಮಿತಿಯಲ್ಲಿ ಇಟ್ಕೊಂಡಿದ್ದೇವೆ. ಅದರ ಜೊತೆಗೆ ಇವತ್ತು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡತಕ್ಕಂಥದ್ದು. ಇವತ್ತೇನಾಗಿದೆ ಅಂದ್ರೆ ನಮ್ಮ ಚನ್ನಗಿರಿ ತಾಲೂಕಿನಲ್ಲಿ ಈ ಅಡಿಕೆ ಬಂದಂತ ಸಂದರ್ಭದಲ್ಲಿ ಈ ಮಕ್ಳೇನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಒಂದರಿಂದ ಏಳನೇ ತರಗತಿ ತನಕ ಓದಿ ಏಳನೇ ತರಗತಿ ಪ್ರಬುದ್ಧಮಾನಕ್ಕೆ ಬಂದಂತ ಸಂದರ್ಭದಲ್ಲಿ ಆ ಶನಿವಾರ ಮತ್ತು ಭಾನುವಾರ ದಿವಸ ಏನ್ ಮಾಡ್ತಾರೆ, ಮಕ್ಕಳನ್ನ ಆ ಜೊತೆಗೆ ಅಡಿಕೆ ಇದಕ್ ಮಾಡಕ್ ಅಂದ್ರೆ ಆ ಅದನ್ನ ಆ ಸುಲಿಲಿಕ್ಕೆ ಅದಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಆ ಸಂದರ್ಭ ಏನಾಗ್ತದೆ ಅಂತ ಹೇಳಿದ್ರೆ ಆ ಮಗು ಇವತ್ತು ಮುನ್ನೂರು ರೂಪಾಯಿ ಕೊಡ್ತಾರೆ, ನಾಳೆ ಮುನ್ನೂರು ರೂಪಾಯಿ ಕೊಡ್ತಾರೆ ಅಂತ ಹೇಳಿ ಅದು ವಾರವಿಡಿಯೂ ಕೂಡ ಶಾಲೆಗೆ ಹೋಗ್ತಾ ಇರತಕ್ಕಂಥ ವ್ಯವಸ್ಥೆನೂ ಕೂಡ ಆಗ್ತಾ ಇದೆ. ಸಾಧ್ಯವಾದಷ್ಟು ಮಟ್ಟಿಗೆ ಆ ಮಕ್ಕಳನ್ನ ಶಾಲೆಗೆ ಸೇರಿಸುವ ಮೂಲಕ ಅಥವಾ ವಸತಿ ಶಾಲೆಗಳಿಗೆ ಸೇರಿಸಿದಂತ ಸಂದರ್ಭದಲ್ಲಿ ಆ ಅವರ ಒಂದು ಶಿಕ್ಷಣ ಚೆನ್ನಾಗಿ ಆಗ್ತದೆ ಅಂತಕ್ಕಂಥದ್ದನ್ನು ಕೂಡ ನಮ್ಮ ಸಂಸ್ಥೆ ಸಮಿತಿಯಲ್ಲಿ ಇಟ್ಕೊಂಡಿದೀವಿ ಅಂತಕ್ಕಂಥದ್ದು. ನಾವು ನಿನ್ನೆ ಪರಮ ಪೂಜ್ಯ ಶ್ರೀಗಳನ್ನ ಭೇಟಿಯಾದಂಥ ಸಂದರ್ಭದಲ್ಲಿ ಒಂದು ಹಂಪಿ ಅಂದ್ರೆ ವಿಜಯನಗರದಲ್ಲಿ ಒಂದು ಸಮಾರಂಭ ಮಾಡಿದ್ರು. ಆ ಸಮಾರಂಭದಲ್ಲಿ ಏನಾಯ್ತು ಅಂದ್ರೆ ಎಲ್ಲಾ ಯುವಕರು ಅಂದ್ರೆ ಬಿಳಿ ಬಟ್ಟೆ ಮತ್ತು ಬಿಳಿ ಪಂಚೆಯನ್ನ ಒಂದು ಶಿಸ್ತನ್ನ ಕಾಪಾಡುವ ಮೂಲಕ ಇಡೀ ಒಂದು ಒಗ್ಗಟ್ಟನ್ನ ನಮ್ಮ ಸಮಾಜ ಅಲ್ಲಿ ತಂತು ಅಂತಕ್ಕಂಥದ್ದು. ಅದೇ ಮಾದರಿಯಲ್ಲಿಯೇ ಎಲ್ಲಾ ಜಿಲ್ಲೆಯಲ್ಲೂ ಕೂಡ ಒಂದು ಶಿಸ್ತು, ಒಂದು ಅಂದ್ರೆ ಸ್ವಚ್ಛತೆ. ಯಾಕಂದ್ರೆ ಇವತ್ತು ದಲಿತರು ಯಾವ ಮಟ್ಟಕ್ಕಿದ್ದಾರೆ ಅಂದ್ರೆ ಮೊದ್ಲಿದ್ದಕ್ಕಿಂತನೂ ಸಾಕಷ್ಟು ಬದಲಾವಣೆ ಆಗಿದ್ದಾರೆ. ಆದ್ರೂ ಕೂಡ ನಾವು ನಾವು ಇನ್ನೂ ಕೂಡ ಬದಲಾವಣೆ ಆಗುವಂತ ಒಂದು ಅನಿವಾರ್ಯತೆ ಇದೆ. ಆ ಅನಿವಾರ್ಯತೆಯ ಅಡಿಯಲ್ಲಿ ನಾವು ಮುಂದೆ ಹೆಜ್ಜೆ ಹಾಕ್ಬೇಕಾಗಿರ್ತಕ್ಕಂಥ ವ್ಯವಸ್ಥೆ. ಯಾಕಂತ ಹೇಳಿದ್ರೆ ಒಂದು ಶಿಸ್ತಿದ್ದಾಗ, ಒಂದು ಸ್ವಚ್ಛತೆ ಇದ್ದಾಗ ಬೇರೆಯವರು ನಮ್ಮನ್ನ ಗೌರವಿಸ್ತಾರೆ ಅಂತಕ್ಕಂಥ ಭಾವನೆ. ಇನ್ನ ಮೂರನೇದಾಗಿ ಅಲ್ಲ, ಇನ್ನೊಂದು ನಾಲ್ಕನೇದಾಗಿ ಇವತ್ತು ಹರಿಜನ ಅಂದ್ರೆ ಈ ಏನು ಮುಂದುವರೆದ ಹೋಟ್ಲುಗಳಿಗೆ ಹೋಗ್ಬೇಕು ಅಥವಾ ಅಲ್ಲಿ ಚೌರ ಮಾಡೋದು ಇಂಥವೆಲ್ಲ ಸಮಸ್ಯೆಗಳಿದಾವೆ. ನಾವು ಒಂದು ತೀರ್ಮಾನ ತಗೊಳ್ಳೋಣ. ಯಾಕಂತ ಹೇಳಿದ್ರೆ ನಾವು ಅಲ್ಲಿಗೆ ಆ ಆ ಪದ್ಧತಿಯಲ್ಲಿ ಐತೆ ಅಂತ ಅಂದ್ಮೇಲೆ ಆ ಪದ್ಧತಿಯಿಂದ ದೂರ ಇದ್ಬಿಡೋಣ. ನಾ ಅದೇ ಟೀನ ನಮ್ಮ ಮನೆಯಲ್ಲಿ ಮಾಡ್ಕೊಂಡು ಕುಡಿಯೋಣ. ನಾವ್ಯಾಕೆ ಸಮಸ್ಯೆ ಸೃಷ್ಟಿ ಮಾಡೋದು? ಅವ ಓ ಇನ್ನು ಕಪ್ ಕೊಡ್ಲಿಲ್ಲ, ನಮ್ಗೆ ಒಳ ಕರೀಲಿಲ್ಲ, ಕಟಿಂಗ್ ಮಾಡಿಸ್ಲಿಲ್ಲ, ಈ ಪ್ರಶ್ನೆಗಳನ್ನ ಎತ್ತುವುದಕ್ಕಿಂತ ಬದಲು ನಾವೇ ನಾವು ಅಲ್ಲಿ ಹೋಗೋದೇ ಬೇಡ, ನಮ್ಮ ಮನೇಲೆ ನಾವು ಟೀ ಕುಡಿಯೋಣ ಅಂತ ಅಂತಂದಾಗ ಬಹುಶಃ ಅಂತ ಪ್ರಶ್ನೆ ಉದ್ಭವ ಆಗಲ್ಲ ಅಂತಕ್ಕಂಥದ್ದು. ಹಾಗಾಗಿ ನಾವು ಇಂಥ ವಿಷಯದಲ್ಲೂ ಕೂಡ ನಮ್ಮ ಸಮಾಜವನ್ನು ಒಂದ್ ಕಡೆ ಕೂರಿಸಿ, ಹೌದಪ್ಪ ಅವ್ರು ಹೋಟ್ಲ್ ಕರ್ಲಿದ್ರು ಪರವಾಗಿಲ್ಲ, ಏನ್ ಅಲ್ಲೇ ಕುಡಿಬೇಕು ಅಂತ ನಿಂದೇನಾರೆ ಕಾನೂನು ಏನಾರ ಇದೆಯಾ? ಬೇಡ. ಸರಿ, ನಿನ್ನ ಅದೇ ದುಡ್ಡಿನಲ್ಲಿ ಹಾಲು ತಗೊಂಡೋಗಿ ಮನೆ ಹೋದ್ರೆ ನಾವು ಒಂದು ಉತ್ತಮವಾದ ಒಂದು ಟೀನೇ ಕುಡಿಬೋದಲ್ಲ, ಒಳ್ಳೆ ಟೀನೇ ಕುಡಿಬೋದಲ್ಲ. ಸೊ ಅದನ್ನು ಕೂಡ ನಾವು ಸ್ವಲ್ಪ ಜನಗಳಿಗೆ ಅವೇರ್ನೆಸ್ ಮೂಡಿಸಿ ಇದು ಮಾಡಬೇಕು ಅಂತಕ್ಕಂಥದ್ದು. ಸೊ ಇಷ್ಟು ಕಾರ್ಯಕ್ರಮಗಳ ಅಡಿಯಲ್ಲಿ ಆ ಈಗಿನ ಪ್ರಸ್ತುತ ಸಂಪ್ರದಾಯ ಮತ್ತು ಮೌಢ್ಯತೆಗಳು, ಶಿಕ್ಷಣದ ವ್ಯವಸ್ಥೆಗಳು, ಸ್ಮಶಾನದ ಒಂದು ಅಂಶ, ಇವೆಲ್ಲ ಗಮನದಲ್ಲಿ ಇಟ್ಕೊಂಡು ನಾವು ಈ ಒಂದು ಶಿವಶರಣ ಮಾದಾರ ಚೆನ್ನಯ್ಯ ಸೇವಾ ಸಮಿತಿಯನ್ನ ಹುಟ್ಟಾಕೊಂಡಿದ್ದೇವೆ. ಇದನ್ನ ಇದರ ಕಾರ್ಯಕಾರಿ ಸಮಿತಿನೂ ಕೂಡ ನಾವು ಈಗ ಒಂದು ವಾರದ ಹಿಂದೆ ಅದನ್ನು ಕೂಡ ಇದನ್ನು ಮಾಡಿ ಪರಮ ಪೂಜ್ಯ ಚೆನ್ನಯ್ಯ ಸ್ವಾಮೀಜಿಯನ್ನು ಕೂಡ ನಾವು ಅದನ್ನು ಅನುಮೋದನೆ ಮಾಡಿಕೊಂಡು ಚನ್ನಗಿರಿ ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಇದನ್ನ ಹುಟ್ಟಾಕಿದ್ವಿ ಅಂತ ಹೇಳಿ ನಮ್ಗೆ ಹೇಳಕ್ ಇಷ್ಟಪಡ್ತಿದ್ದೇನೆ.
ಒಂದು ಕಾಪಿ ಕೊಡೋಣ ಮನೆ.
ನಮ್ಮ ಪತ್ರಿಕಾ ಮಿತ್ರರೇ ಹಾಗೂ ಎಲ್ಲ ನನ್ನ ಸಮಾಜದ ಹಿರಿಯರು ಹಾಗೂ ನಮ್ಮ ಗುರುಗಳಾದ ನಮ್ಮ ಹಿರಿಯರು, ಚಿಂತಕರು, ಆಮೇಲೆ ನಮ್ಮ ಸಮಾಜನ ಹಿಂದಿನಿಂದಲೂ, ಈಗಲ್ಲ ಹಿಂದಿನಿಂದಲೂ ನಮ್ಮ ಸಮಾಜನ ಆ ಅಳು ಅಳು ಸಣ್ಣ ಸಣ್ಣದಾಗಿ ಮೇಲೆ ಇಂತೆಲ್ಲ ಹಿಂಗಂತಂದು ಒಳ್ಳೆ ಕೆಲಸ ಕಾರ್ಯಗಳನ್ನ ಅರಿವು ಮೂಡಿಸಿ ಮೇಲೆತ್ಕೊಂತ ಬಂದ್ರಂತ ನಮ್ಮ ಗುರುಗಳಾದ ಶಿವಣ್ಣನವರು ಹಾಗೂ ನಮ್ಮ ಹಿರಿಯರಾದ ನಾಗೇಂದ್ರಣ್ಣನವರು ಹಿಂದಿನಿಂದಲೂ ಸೇವೆ ಮನೋಭಾವನೆಯಿಂದಲೇ ಎಲ್ಲ ಇದರಲ್ಲೂ ಬಂದಂತ ನಮ್ಮ ನಾಗೇಂದ್ರಣ್ಣವರು ಅವರ ಮಾರ್ಗದರ್ಶನ ಹಾಗೂ ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ಮಾದಾರ ಚೆನ್ನಯ್ಯ ಗುರುಗಳು ಆ ಮಾರ್ಗದರ್ಶನ ಅವ ಇದರಿಂದ ಏನ್ ಬರುತ್ತೋ ಆ ಸೇವಾ ಮನೋಭಾವನೆ ಅನ್ನೋದು ಏನು ಅನ್ನೋದನ್ನ ಆ ಈ ನಮ್ಮ ಸಮಾಜದಲ್ಲಿ ಚಿ- ಚಿಂತನೆ ಮಾಡುವಂತ ಆ ಇದನ್ನ ಎಲ್ಲಾರು ಹಾದಿಯಲ್ಲಿ ತೋರ್ಸ್ಕೊಟ್ಟಿದ್ದಾರೆ.
ಹಲೋ, ಹಾಂ ನಮಸ್ತೆ ಮೇಡಮ್. ಬರ್ತಾರೆ. ಹಾಂ ಹಾಕ್ರಿ ಹಾಕ್ರಿ, ಏನಿಲ್ಲ, ಹಾಕ್ರಿ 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 ಹಾಕ್ರಿ, ಇದೇ ನಂಬರ್. ಹಾಂ ಹಾಕ್ರಿ ಹಾಕ್ರಿ. ಸರಿ.
ಆ ಹಾದಿ ನಡ್ಕೊಂಡ್ ಹೆಂಗ್ ಹೋಗ್ಬೇಕು ಅಂತ ಮೊದಲನೇ ಹೆಜ್ಜೆನೆ ಈಗ ಇಟ್ಟಿದ್ದಾರೆ. ಮೊದಲನೇ ಬಾರಿ ಈ ಸೇವಾ ಸಮಿತಿ ಅಧ್ಯಕ್ಷನಾಗಿ ಮಾಡಿದ್ದಾರೆ. ಮುಂದೆ ಈ ಸೇವಾ ಸಮಿತಿ ಅನ್ನೋದು ನಮ್ಮ ತಾಲೂಕಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲೂ ಒಂದು ಒಳ್ಳೆ ಆ, ಎಲ್ಲಾ ಕಡೆನೂ ಈ ಸ ಇದನ್ನ ಮಾಡ್ತಾ ಇದ್ದಾರೆ. ಈ ಇದ್ರಲ್ಲಿ ನಮ್ಮ ಚನ್ನಗಿರಿನೂ ಅತ್ಯುತ್ತಮವಾಗಿ ಗುರುಗಳು ಹೇಳಿದ್ರು, ಒಂದು ಹೊಸಪೇಟೆಯಲ್ಲಿ ಒಂದು ಮಾಡಿದ್ರು ಆ ಕಾರ್ಯಕ್ರಮ. ಹಂಗೆ ಅವ್ರ ಬಾಯಿಂದ ಇಡೀ ಕರ್ನಾಟಕದಾಗೆ ಮಾದರಿಯಾಗಿ ಮಾಡಿದ್ರು. ಆಮೇಲೆ ಉಡುಪಿ, ಆಮೇಲೆ ಚಿಕ್ಕಮಗಳೂರು ಇದ್ರಲ್ಲೆಲ್ಲ ಈ ನಮ್ಮ ಇದ್ರಲ್ಲಿ ನಮ್ಗಿಂತಲೂ ಫಾಸ್ಟ್ ಆಗಿ ಸುತ್ತಮುತ್ತಲ ಇರೋರು ನಮ್ಗೆ ಗೊತ್ತಿಲ್ಲ, ಇದಕ್ಕಿಂತ ಫಾಸ್ಟ್ ಆಗಿ ಬಹಳ ಚೆನ್ನಾಗಿ ಆ ಕಡೆ ಈ ಕಡೆ ಎಲ್ಲ ನಡೀತಾವಂತೆ. ಈಗ ನಮ್ಮ ಸಮಾಜದ ಇದ್ರಲ್ಲಿ ಯಾರಿದಾರ ಒಳ್ಳೆಯವರು ಕೆಟ್ಟವರು ಅಂತವ್ರು, ಆಮೇಲೆ ಈ ಸೇವಾ ಮನೋಭಾವನೆ ಅನ್ನೋದನ್ನ ಏನು ಅನ್ನೋದನ್ನ ಆ ನಾವು ಒಂದು ಹತ್ತು ರೂಪಾಯಿ ದುಡಿದ್ರೆ ಒಂದ್ ರೂಪಾಯಿ ಸೇವಾ ಮನೋಭಾವನೆ ಅನ್ನಂಗ್ ಇಟ್ಟು ಇದನ್ನ ಮಾಡೋದು. ಇದರಿಂದ ಯಾರು ಅಲ್ಲಿ ಇಲ್ಲಿ ಕರಪ್ಷನ್ ಅಂತ ಇಂಥವು ಯಾವುದೇ ಭಾವನೆಗಳನ್ನ ಎಲ್ಲೂ ಯಾರ ಹತ್ರನೂ ದುಡ್ಡು ಆಗ್ಲಿ ಕಾಸಾಗ್ಲಿ ಹಣ ಆಗ್ಲಿ ಯಾರು ಎತ್ತಿ ಹಿಡ್ಕೊಳಂತ ಇದನ್ನ ಸೇವಾ ಮ- ಸೇವಾ ಸಮಿತಿ ಅಂದ್ರೆ ಈ ರೀತಿ ಇರ್ಬೇಕಂದು ಒಂದು ನಮ್ಮ ಪರಮ ಪೂಜ್ಯ ಗುರುಗಳಾದ ಮಾದಾರ ಚೆನ್ನಯ್ಯ ಸ್ವಾಮಿ ಮಾರ್ಗದರ್ಶನದಲ್ಲಿ ಮುಂದಿನ ದಿನದಲ್ಲಿ ಇವೆಲ್ಲ ಅಳವಡಿಸ್ಕೊಂಡು ವಿದ್ಯಾರ್ಥಿಗಳಿಗೆ, ಆಮೇಲೆ ನಮ್ಮ ಗುರುಗಳು ನಮ್ಮ ಶಿವಣ್ಣರು ಆ, ಹೇಳ್ದಾಗೆ ಆ, ಮಶಾಣಗಳು, ಆಮೇಲೆ ನಮ್ಮ ಮೋಡತೆಗಳು ಇವನ್ನ ಏನೇನಿದಾವೆ ಆದಷ್ಟು ಹಂತ ಹಂತ ಹಂತವಾಗಿ ಎಲ್ಲಾ ಗ್ರಾಮಗಳಲ್ಲೂ ಹೋಗಿ ಎಲ್ಲಾ ಗ್ರಾಮಗಳ ಒಂದು ಗ್ರಾಮ ಶಾಖೆಗಳನ್ನ ಹಾಕಿ ಒಂದು ಬೋರ್ಡ್ ಹಾಕಿ ನಾವು ಇಂಥ ಸೇವಾ ಮನೋ ಎಲ್ಲರಿಗೂ ಅರಿವು ಮೂಡಿಸೋ ಕಾರ್ಯಕ್ರಮವನ್ನ ನಾವೆಲ್ಲ ಮಾ- ಮಾಡ್ತೀವಿ ಅಂತಂದ ಹೇಳ್ತಾ ಎಲ್ಲರೂ ಇವ್ರ ಎಲ್ಲರ ಸಹಕಾರದಾಗೆ ಓಟ್ರು ಸಹಕಾರದಲ್ಲಿ ಎಲ್ಲರೂ ಜೊತೆಗೂಡಿ ಕೈಗೂಡಿಸಿ ಇದೊಂದು ಒಳ್ಳೇದ್ ಮಾಡ್ಬೇಕು ಅಂತಂದು ಹೊರಟಿದೀವಿ. ಇದಕ್ಕೆ ನಿಮ್ಮೆಲ್ಲರ ಆರೈಕೆಯಲ್ಲಿ ಶುಭವಾಗಲಿ ಎಂದು ಆ.